Hi all, welcome back to the channel. ನಾನು ಕಲ್ಪನಾ. ಸೊ ಬನ್ನಿ ಇವಾಗ ಹೊಸ ಬ್ಲಾಗೊಂದಿಗೆ ಸ್ಟಾರ್ಟ್ ಮಾಡೋಣ. ಸೊ ಮಾರ್ನಿಂಗ್ ಮಾರ್ನಿಂಗ್ ನಾನೀಗ ಮಸಾಲೆ ದೋಸೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೇಲೇ ಮಸಾಲೆ ದೋಸೆ ಮಾಡೋದು ಅಂದ್ಬಿಟ್ಟು ಸೊ ಮಾಡ್ತಾಯಿದ್ದೀನಿ. ಸೊ ಈಗ ಮಸಾಲೆ ದೋಸೆಗೆ ನಾನು ಆಲೂಗಡ್ಡೆ ಪಲ್ಯ ಬೆಳಗ್ಗೆನೇ ಮಾಡಿಟ್ಕೊಂಡಿದ್ದೆ. ಹಾಗೆ ಬಿಸಿ ಬಿಸಿ ದೋಸೆ ಹಂಚ ಮೇಲೆ ಹಾಕ್ಬಿಟ್ಟು ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆನೂ ಅಷ್ಟೇ ಒಳ್ಳೆ ಕರುಮ್ ಕರುಮ್ ಅನ್ನೋ ಥರ ಒಳ್ಳೆ ಸಖತ್ತಾಗಿ ಬಂದಿತ್ತು. ಸೊ ಸ್ವಲ್ಪ ನಾನು ಹೆಸರುಬೇಳೆ ಕೂಡ ಆ್ಯಡ್ ಮಾಡಿದ್ದೆ. ಸೊ ಹಾಗಾಗಿ ಒಳ್ಳೆ ಟೇಸ್ಟ್ ಸಖತ್ತಾಗಿ ಬಂದಿತ್ತು. ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಒಳ್ಳೆ ಮಸಾಲೆ ದೋಸೆ ಥರನೇ ಯಾವ ಥರ ಬಂದಿದೆ ಲುಕ್ಕು ಅಂದ್ಬಿಟ್ಟು. ಸೊ ಆಲೂಗಡ್ಡೆ ಪಲ್ಯನೂ ಒಳ್ಳೆ ಸಖತ್ತಾಗಿತ್ತು. ಸೊ ಹಾಗೆಯೇ ನಮ್ಮ ಮನೇಲಿ ನಮ್ಮ ಅಜ್ಜ ನಮ್ಮ ಯಜಮಾನ್ರಿಗೂ ಮತ್ತು ನನ್ನ ಮಗಳಿಗೂ ಕೂಡ ಕೊಟ್ಟೆ. ತುಂಬಾ ಇಷ್ಟಪಟ್ಟು ತಿಂದರು. ನನಗೂ ಕೂಡ ತುಂಬ ಇಷ್ಟ ಆಯಿತು. ದೋಸೆ ಮಾತ್ರ ಗರಿ ಗರಿಯಾಗಿ ಬರ್ತಾಯಿತ್ತು ಅಂತಲೇ. ಸೊ ನೋಡಿ ಎಷ್ಟು ಹೇಗೆ ಬರ್ತಾಯಿದೆ ಅಂದರೆ ದೋಸೆ ಎರಡು ಕಡೆ ಬೇಯಿಸ್ಬಿಟ್ಟು ಸೊ ಸೆಂಟ್ರಲ್ಲಿ ಮತ್ತು ಇನ್ನೊಂದು ಮಸಾಲೆ ದೋಸೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ಈಗ. ಸೊ ಅದೇ ಜೊತೆಗೆ ಒಂದು ಕರ್ಬೂಜ ಇತ್ತು. ಸೊ ಇನ್ನೊಂದು ಅರ್ಧ ಬಾಕಿ ಆಗಿತ್ತು, ಒಂದು ಅರ್ಧ ಆಲ್ರೆಡಿ ಹಳೆ ಬ್ಲಾಗಲ್ಲಿ ತೋರಿಸಿದ್ದೀನಿ, ಅದನ್ನೇ ಯೂಸ್ ಮಾಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಪುಡಿ, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈಗ ಮಿಕ್ಸಿ ಮಾಡ್ಕೊಬಂದೆ. ಚೆನ್ನಾಗಿ ರುಬ್ಕೊಬಂದಿದ್ದೀನಿ. ಸ್ವಲ್ಪನೂ ಕೂಡ ಅದು ಗಟ್ಟಿ ಗಟ್ಟಿಯಾಗಿ ಏನು ಉಳಿದಿಲ್ಲ. ಸೊ ಇದಕ್ಕೆ ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊಂಬಿಟ್ಟು ಕುಡಿಯೋಣ ಅಂದ್ಬಿಟ್ಟು ಹಾಲು ಕೂಡ ಒಂದು ಗ್ಲಾಸಿಗೆ ಹಾಕ್ಕೊಂಬಿಟ್ಟು ಕುಡಿತಿದ್ದೀನಿ. ಸೊ ಹಾಗೆಯೇ ಬೆಳಗಿನ ಪ್ಲ್ಯಾನು ಮಾಡುವಾಗ ಸೊ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಆಚೆ ಕಡೆ ಹೊರಟಿದ್ದೀವಿ. ಸೊ ಸಡನ್ನಾಗಿ ಅಂದರೆ ನಾನು ಪ್ಲ್ಯಾನ್ ಮಾಡಿಕೊಂಡೆ ಹೋಗೋಣ ಅಂದ್ಬಿಟ್ಟು. ಹಾಗಾಗಿ ಸೀರೆ ಎಲ್ಲ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಬನ್ನಿ ತೋರಿಸ್ತೇನೆ ಅಂತೆ. ಸೊ ಹೋಗ್ತಾ ಹೋಗ್ತಾ ದಾರೀಲಿ ನಮ್ಮ ಮನೆಯವರು ನನ್ನ ಬಿಟ್ಬಿಟ್ಟು ಹೋದರು. ನಾನು ನನ್ನ ಮಗಳು ಹೋದ್ವಿ. ಫೈನಲಿ ನೋಡಿ ದೇವಸ್ಥಾನಕ್ಕೆ ಬಂದ್ವಿ. ನನ್ನಮ್ಮ ದೇವಿ ಬನಶಂಕರಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ಸೊ ನನ್ನ ತಾಯಿಗೆ ಹೋ ತುಂಬ ದಿನ ಆಗಿತ್ತು ನನಗೆ ಹೋಗಿ ಇರಲಿಲ್ಲ. ಸೊ ಹೋಗಬೇಕು ಹೋಗಬೇಕು ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ರೀಸನ್ನಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ಏನಾದರೂ ಆಗಲಿ ಅಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಬಂದೆ ನಾನು. ನಾವು ಆ್ಯಕ್ಚುಲಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ತುಂಬಾ ವರ್ಕ್ ಆಗ್ತವೆ ಅಂತ ಹೇಳ್ಬೋದು. ನಾವು ಸ ಮೊದಲನೇ ಪ್ರೀವಿಯಸ್ ಆಗಿ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ರೆ ಆಗೋದಿಲ್ಲ ಅದು. ಸೊ ದೈವಿ ದರ್ಶನಕ್ಕೂ ಅಷ್ಟೇ ನಾನು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ, ಹಾಗಾಗಿ ಅದು ವರ್ಕ್ ಆಯಿತು. ಸೊ ತಾಯಿ ಇವತ್ತು ಹಸಿರಾಗಿ ತುಂಬ ನೀಟಾಗಿ ಕಂಗೊಳಿಸ್ತಾ ಇದ್ಲು ತಾಯಿ. ಸೊ ವೀಳ್ಯದೆಲೆಯಲ್ಲಿಯೂ ಅಲಂಕಾರ ಮಾಡಿದರು. ಸೊ ಬಂದಿರೋ ಭಕ್ತರೆಲ್ಲರೂ ಅಲ್ಲಿ ನಿಂಬೆಹಣ್ಣಿನ ದೀಪನೇ ಮೇನ್ ಅಲ್ವಾ, ನಿಂಬೆಹಣ್ಣಿನ ದೀಪ, ಆಮೇಲೆ ಬೆಲ್ಲದ ದೀಪ, ಆಮೇಲೆ ಬೂದು ಕುಂಬಳಕಾಯಿ ದೀಪ, ಈ ಥರ ದೀಪ ಎಲ್ಲ ಹಚ್ತಾ ಇರ್ತಾರೆ ಅವರವರ ಹರಕೆಗೆ ಅನುಗುಣವಾಗಿ. ಸೊ ಅದೆಲ್ಲನೂ ಮಾಡ್ತಾ ಇದ್ದಾರೆ. ಸೊ ಕೆಲವರು ಭಕ್ತರು ಎಲ್ಲ, ನಾನು ಯಾವಾಗಲೂ ಹೋದಾಗೆಲ್ಲ ನನ್ನ ಒಂದು ಪರ್ಸ್ನಲಿ ನಾನು ಮೊದಲಿಂದ ಇವಾಗಿನವರೆಗೂ ಹೋಗ್ತಾ ಇದ್ದೀನಲ್ಲ, ಸೊ ನಾನೇ ನಾನು ಒಂದು ದೇವಿಗೆ ನನ್ನ ಕಡೆಯಿಂದ ಆ ಮನೆಯಿಂದನೇ ತೊಗೊಂಡೋಗ್ತೀನಿ. ಬಟ್ ದೀಪ ಇವತ್ತಿಗೂ ಹಚ್ಚಿಲ್ಲ ನಾನು. ನೆಕ್ಸ್ಟ್ ಫ್ಯೂಚರಲ್ಲಿ ಹಚ್ಚೋ ಪ್ಲ್ಯಾನ್ ಇದೆ, ನೋಡೋಣ ಯಾವಾಗ ಆಗುತ್ತೋ ಅಂತ ಗೊತ್ತಿಲ್ಲ. ಸೊ ನನ್ನ ಮಗಳು ಇಟ್ಕೊಂಡ್ಬಿಟ್ಟು ಸೊ ದೀಪ ಹಚ್ಚೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಕೈಯಲ್ಲಿ ದೀಪ ಇರುತ್ತೆ, ಮಕ್ಕಳು ನಿಂತಲ್ಲಿ ನಿಲ್ಲೋದಿಲ್ಲ. ಸೊ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ, ಅವ್ರು ಇಟ್ಕೊಳ್ಳೋಷ್ಟರಲ್ಲಿ ದೀಪ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಕಷ್ಟ ಆಗುತ್ತಲ್ವ. ಸೊ ಅದಕ್ಕಾಗಿ ಒಬ್ಬರು ನಮ್ಮ ಜೊತೆಗಿರಬೇಕು ಮಕ್ಕಳಿರುವಾಗ, ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಹಾಗಾಗಿ ಇವತ್ತಿನವರೆಗೂ ಆಗಲಿಲ್ಲ ಅದು.
ಸೊ ತಾಯಿನ ನಂಬ್ಕೊಂಬಂದರೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗೇ ಆಗುತ್ತೆ. ದೇವಿ ಮಹಾತ್ಮೆನೇ ಆ ಥರ ಇದೆ ಇಲ್ಲಿ. ದೇವಿನ ನಾವು ಹೇಗೆ ಥರ ನಂಬಿ ಯಾವ ಥರ ಅವಳಿಗೆ ಭಕ್ತಿಯಿಂದ ನಾವು ಕೈ ಮುಗಿತೀವೋ ದೇವಿ ಅದೇ ಥರನೇ ನಮಗೆ ಅವಳ ರೂಪದಲ್ಲಿ ನಮಗೆ ಏನು ಸಹಾಯ ಬೇಕೋ ಅದನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತಾಳೆ. ಸೊ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅಂತಲೂ ಕೂಡ ಹೇಳ್ಬೋದು. ನಾನು ದೇವಿ ನಂಬಿದ್ದು ನಂಬಿ ಹೋದಾಗಿಂದ ಇಲ್ಲಿವರೆಗೂ ತಾಯಿ ನನಗೆ ನಾನು ಏನು ಅಂದ್ಕೊತಿದ್ರು ಅದಕ್ಕೆ ಒಂದು ದಾರಿ ತೋರಿಸ್ತಾಳೆ, ಎಲ್ಲ ಒಳ್ಳೇದು ಮಾಡ್ತಿದ್ದಾಳೆ. ಸೊ ನನ್ನಮ್ಮ ನನಗೂ ಇದ್ದಾರೆ ಒಬ್ಬರು ಅಂತ ನನಗೊಂದು ಹೋಪ್ ಇದೆ. ಸೊ ಅದಾದಮೇಲೆ ಈಗ ಪ್ರಸಾದಕ್ಕೆ ಬಂದ್ವಿ. ಇಲ್ಲಿ ಪ್ರಸಾದ ಕ್ಯೂ ಬರ್ತಾಯಿದೆ, ಜನನೂ ಕೂಡ ಇದ್ದರು ಇವತ್ತು. ಸೊ ನಾನು ಆ್ಯಕ್ಚುಲಿ ಹೋದಾಗ ಜನ ಈ ಮಂಗಳವಾರ ಅಷ್ಟಿರಲಿಲ್ಲ. ಸೊ ಇದು ಬಂದು ನನ್ನ ಮಗಳು ತಟ್ಟೆ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ಹೋದಾಗೆಲ್ಲ ಇದೇ ತಟ್ಟೆನೇ ತಗೊಳ್ಳೋದು. ಸೊ ಅವಳಿಗೆ ಫೇವ್ರೇಟ್ ತಟ್ಟೆ ಅಂತಲೇ ಹೇಳ್ಬೋದು. ಬೇರೆ ತಟ್ಟೆ ತಗೊಂಡ್ರೆ ಇಷ್ಟಪಡೋದಿಲ್ಲ. ಸೊ ಅದು ಒಂದೊಂದು ಸಪ್ ಸಪ್ರೇಟ್ ಇದೆಯಲ್ಲ, ಒಂದು ಬೌಲಲ್ಲಿ ಪಾಯ ಪಾಯಸ ಕೊಡ್ತಾರೆ ಅಲ್ಲಿ ಸ್ವೀಟು ಅದು, ಆಮೇಲೆ ಅನ್ನ ಸಾಂಬಾರು ಸಪ್ ಸಪ್ರೇಟ್ ಹಾಕೋಬೋದು ಅಂದ್ಬಿಟ್ಟು. ಸೊ ಹಾಗಾಗಿ ತೊಗೊಂಡಿದ್ದಾಳೆ. ಮತ್ತು ಪ್ರಸಾದ ಕೂಡ ಅಲ್ಲಿ ಟೈಮಿಂಗ್ಸ್ ಅಲ್ವಾ, ಮಾರ್ನಿಂಗು ಇರುತ್ತೆ ಲೆವೆನ್ ಓ ಕ್ಲಾಕ್ವರೆಗೂ, ಅದಾದಮೇಲೆ ಟ್ವೆಲ್ ತರ್ಟಿ ಟು ಟೂ ತರ್ಟಿವರೆಗೂ ಇರುತ್ತೆ. ಆ ಟೈಮಲ್ಲಿ ಪ್ರಸಾದ ಸಿಗುತ್ತೆ ನಮಗೆ. ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಬನಶಂಕರಿ ದೇವಸ್ಥಾನಕ್ಕೆ. ನೀವೇ ನೋಡಿರೋ ಹಾಗೆ ತೋರಿಸಿದ್ದೆ ನಾನು ಏನೇನು ಡೀಟೇಲ್ಸ್ ಅಂದ್ಬಿಟ್ಟು. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ದೋಸೆ ಮಾಡಿದ್ದೆ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ದೋಸೆ, ಆಲೂಗಡ್ಡೆ ಪಲ್ಯ. ಸೊ ತಿಂದುಬಿಟ್ಟು ಹೊರಟ್ವಿ. ಹೊರಟಿದ್ದೆ ಬೇಗ ಹೋದ್ವಿ. ಹೋದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ತರಕಾರಿ ತಗೊಂಡು ಮನೆಗೆ, ತರಕಾರಿ ಮಾಮೂಲಿ ಬೇಕೇ ಬೇಕಲ್ಲ, ಸೊ ತರಕಾರಿ ತೊಗೊಂಡು ಬಂದ್ವಿ. ಬಂದುಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಸ್ವಲ್ಪ ರೀಲ್ಸು ಕೂಡ ಮಾಡಿದೆ. ಹಾಗೆ ರೆಸ್ಟ್ ಮಾಡಿದ್ವಿ. ಮತ್ತು ಸ್ವಲ್ಪ ವಾಕ್ ಹೋಗಿ ಬಂದ್ವಿ ಆಚೆ ಕಡೆ. ಸೊ ಅದನ್ನೆಲ್ಲ ತೊಗೊಳಕ್ಕಾಗಲಿಲ್ಲ ಕ್ಯಾಪ್ಚರು. ಸೊ ಒನ್ ಮಿನಿಟಲ್ಲೆಲ್ಲ ಹೇಳ್ತಾ ಇದ್ದೀನಿ ನಿಮ್ಗೆ ಹತ್ರ. ವಾಕ್ ಹೋಗಿ ಬಂದ್ವಿ. ಅದಾದಮೇಲೆ ಒಂದೆರಡು ಎಡಿಟಿಂಗ್ ಮಾಡೋದಿತ್ತು, ಎಡಿಟಿಂಗ್ ಮಾಡಿದೆ. ಸೊ ಹೀಗೆ ಇಲ್ಲಿ ಕೂತ್ಕೊಂಡೆ. ನನಗೆ ಆ್ಯಕ್ಚುಲಿ ಅಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ಒಬ್ಬರು ಸಿಕ್ಕಿದ್ರು. ಯಾರಪ್ಪ ಅವರು, ಎಚ್ ಡಿ ಎಫ್ ಸಿ ಅವರಂತೆ. ಎಚ್ ಡಿ ಎಫ್ ಸಿ ಈ ಥರ ಇನ್ಶೂರೆನ್ಸು ಅದ್ರ ಬಗ್ಗೆ claim, part time job. So ನೋಡಿ ಈ ಥರ ಇದೆ. ಅಂದರೆ ಡೀಟೇಲ್ಸ್ ಏನು ಅಷ್ಟು ಕೊಟ್ಟಿಲ್ಲ ಅವರು. ನನಗನ್ಸುತ್ತೆ ಒಂಥರ ಚೈನ್ ಲಿಂಕ್ ಏನೋ ಅಂದ್ಕೊಂಡೆ ನಾನು. ಆಮೇಲೆ ನಮ್ಮ ಹಸ್ಬೆಂಡ್ ಹತ್ರ ಮಾತಾಡಿದ್ರೆ ಅವರು ಅದೆಲ್ಲ ಬೇಡ ಬಿಡು ಅಂದರು. ಸೊ ನಾನು ಯಾಕೋ ಇಂಟ್ರೆಸ್ಟ್ ಬೀಳಲಿಲ್ಲ. ಸೊ ಬಂದರೆ ನೋಡಿ ನಾಳೆ ಲೆವೆನ್ ಓ ಕ್ಲಾಕ್ ಹಂಗೇ ಇಂಟರ್ವ್ಯೂ ತೊಗೋತೀವಿ, ಬನ್ನಿ, ನಾನೇ ತೊಗೊಳ್ಳೋದು. ಒಂದು ಎಕ್ಸಾಮ್ ಇರುತ್ತೆ, ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಅದರಲ್ಲಿ ಪಾಸ್ ಆದರೆ ನಿಮಗೆ ಏನು offer letter, I D card, ಆಮೇಲೆ ಏನಪ್ಪ ಆಫರ್ ಲೆಟ್ರು ಕೊಡ್ತಾರಂತೆ, I D card ಕೊಡ್ತಾರಂತೆ, ಮತ್ತೇನು ಕೊಡ್ತಾರೆ, ಸ್ಯಾಲ್ರಿ ಇರೋದಿಲ್ಲ, ಪಾರ್ಟ್ ಟೈಮ್ ಜಾಬ್ ಅಲ್ವಾ. ಅವ್ರು ಆ್ಯಕ್ಚುಲಿ ಇದು ಜನರಲ್ ಇನ್ಸೂರೆನ್ಸು, ಹೆಲ್ತ್ ಇನ್ಸೂರೆನ್ಸು, ಆಮೇಲೆ ಲೈಫ್ ಇನ್ಸೂರೆನ್ಸ್, ಇದು ಮೂರು ಬಗ್ಗೆ ಮೂರು ಕವರ್ ಆಗುತ್ತೆ ನಿಮಗೆ. ಸೊ ಇದು ಗೌರ್ಮೆಂಟಿಂದ ತುಂಬಾ ಹೆಲ್ಪ್ ಇದೆ. ನೋಡಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾಡಿ. ಮನೇಲಿ ಮಗು ಇಟ್ಕೊಂಡಿರ್ತೀರಲ್ವ, ಸೊ ನೀವು ಪಾರ್ಟ್ ಟೈಮ್ ಜಾಬು ನೀವು ಆಫೀಸಿಗೆ ಬಂದು ಮಾಡಬೇಕು ಅಂತ ಏನಿಲ್ಲ, ಮನೇಲಿ ಕೂತ್ಕೊಂಡು ಮಾಡ್ಬೋದು, ಟ್ರೈ ಮಾಡಿ ಅಂತ ಅಂದರು. ನನಗೂ ಆ ಟೈಮಲ್ಲಿ ಓಕೆ ಅಂತ ಅಂದ್ಕೊಂಡೆ.
ಆಮೇಲೆ ಯಾಕೋ ಅನ್ನಿಸ್ತು ಒಂಥರ ಇದು ಚೈನ್ ಲಿಂಕ್ ಥರ, ನಾವು ಜನರನ್ನು ಸೇರಿಸ್ತೆ ಯಾವ ಥರ ಸೇರಿಸ್ತೇವೋ ಅದಕ್ಕೆ ತಕ್ಕಂಗೆ ನಮಗೆ ಅಮೌಂಟ್ ಬರ್ತಾ ಇರುತ್ತೆ. ತಿಂಗಳಲ್ಲಿ ಎರಡು ಫೈಲ್ ಆದರೂ ನೀವು ಮಾಡಿದರೆ ನಿಮಗೆ ಅಂದರೆ ಒಂದು ಎರಡರಿಂದ ಸಾರಿ ಎರಡರಿಂದ ಮೂರು ಫೈಲ್ ಮಾಡಿ ನಿಮಗೆ ಒಳ್ಳೆಯ ಇನ್ಕಮ್ ಬರುತ್ತೆ ಅಂತ ಅಂದರು. ನನಗೆ ಅಷ್ಟು ಯಾಕೋ ಇಂಟ್ರೆಸ್ಟ್ ಅನ್ನಿಸ್ಲಿಲ್ಲ. ಯಾಕಂದರೆ ಅವ್ರೀಗ ಆಲ್ರೆಡಿ ಬಂದುಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ, ಅದೇ ಥರನೇ ನಮ್ಮನ್ನು ಕೂಡ ಕಳಿಸ್ತಾರೆ ನಾವು ಹೋದ್ಮೇಲೆ. ಸೊ ವರ್ಕ್ ಅಂದರೆ ಮಾಡಲೇಬೇಕಿಲ್ಲ ಅಂತ ಅಲ್ಲ, ಬಟ್ ಹೋಗ್ತಾ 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 ಅದು ಪ್ರೆಷರ್ ಜಾಸ್ತಿ ಆಗುತ್ತೆ. ಬೆಟರ್ ನಾವೊಂದು ಅಂಗ್ ಒಂದು ಹತ್ತಿರ ಹೋಗ್ಬಿಟ್ಟು ಕೆಲಸ ಮಾಡಿ ಇಷ್ಟು ಸಂಬಳ ಅಂತ ದುಡ್ಕೊಂಬರೋದು ಬೆಸ್ಟು. ಅದರ್ವೈಸ್ ಈ ಥರ ಒಂದು ಟಾರ್ಗೆಟ್ ಇಟ್ಕೊಂಡು ರಿಸ್ಕ್ ಇಟ್ಕೊಂಡು ಮಾಡೋದು, ಅದು ಪಾರ್ಟ್ ಟೈಮ್ ಅಂದ್ಕೊಂಡು ಹೋದರೆ ನನಗೆ ಫುಲ್ ಟೈಮ್ ಆಗಿಬಿಡುತ್ತೆ ಅದೇ ಕೆಲಸ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೂ ಯಾಕೋ ಅಷ್ಟು ಇಂಟ್ರೆಸ್ಟ್ ಆಗಲಿಲ್ಲ ಅದು. ನಮ್ಮ ಮನೆಯವರು ಕೂಡ ಬೇಡ, ಅದು ನೀನು ಆಲ್ರೆಡಿ ನನಗೆ ಆಲ್ರೆಡಿ ಅದು ಎಕ್ಸ್ಪೀರಿಯೆನ್ಸ್ ಇದೆ ಬ್ಯಾಂಕಲ್ಲೆಲ್ಲ, ಸೊ ಹಾಗಾಗಿ ನನಗೆ ಗೊತ್ತು, ನಾನು ನಮ್ಮ ಮನೇಲಿ ಈ ಥರ ಇರುತ್ತೆ ಅಂತ ಅಂದೆ. ಸೊ ಓಕೆ ಬೆಟರು, ನೋಡೋಣ ನೆಕ್ಸ್ಟ್ ಮತ್ತು ಬೇರೆ ಏನಾದರೂ ಸಿಕ್ಕರೆ ಅಂತ ಅಂದರು. ಸೊ ನಾವು ಮನೇಲಿ ಇರ್ತೀವಲ್ಲ, ನಮ್ಮ ಮೈಂಡಿಗೆ ಏನಾಗುತ್ತೆ ಅಂದರೆ ಒಂಥರ okay part time job part time job ಈ ಥರ ಅಂದ್ಕೊಂಡ್ಬಿಟ್ಟಿರ್ತೀವಿ. ಪಾರ್ಟ್ ಟೈಮ್ ಜಾಬ್ ಅಂದರೆ ಏನು, ಐದು ನಿಮಿಷ ಹತ್ತು ನಿಮಿಷ ಕೂತ್ಕೊಂಡು ಮಾಡೋದಾ? ಇಲ್ಲ, ಅದಕ್ಕಾಗಿ ಟೈಮ್ ಕೊಡಬೇಕು. ಆ ಟೈಮ್ ಕೊಟ್ಟಿದ್ದು ಸಕ್ಸಸ್ಫುಲ್ ಆಗೋವರೆಗೂ ನಾವು ಬಿಡೋದಿಲ್ಲ ಅಲ್ವಾ? ಸೊ ಪಾರ್ಟ್ ಟೈಮ್ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತೀವ, ಮನೇಲಿದ್ದೀವಿ ಅಂದ್ಬಿಟ್ಟು ಇವಾಗ ಸುಮ್ಮನೆ ಇರ್ತೀವಿ, ಯೂಟ್ಯೂಬ್ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ನಾನು ಎಷ್ಟು ಟೈಮ್ ವೇಸ್ಟ್ ವೇಸ್ಟ್ ಅನ್ನೋದಕ್ಕಿಂತ ಇದಕ್ಕೆ ಎಷ್ಟು ಟೈಮ್ ನಾನು ಕೊಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿದೆ. ತುಂಬ ಅಂದರೆ ತುಂಬ ಟೈಮ್ ಕೊಡ್ತೀನಿ ಇದಕ್ಕೆ. ಯಾಕಂದರೆ ಎಡಿಟಿಂಗ್ ಆ ಥರ ಸಿಕ್ಕಾಪಟ್ಟೆ ಎಡಿಟಿಂಗ್ ಮಾ ಟೈಮ್ ತೊಗೊಳುತ್ತೆ, ವಾಯ್ಸ್ ಓವರ್ ಕೊಡುವಾಗ ಟೈಮ್ ತೊಗೊಳುತ್ತೆ. ಸೊ ವಾಯ್ಸ್ ಓವರ್ ಕೊಡುವಾಗ ನಿಮಗೆ ಗೊತ್ತಿರೋ ಹಾಗೆ ಏನಾದರೂ ಸೌಂಡ್ ಆ ಕಡೆ ಈ ಕಡೆ ಬರ್ತಾ ಇರುತ್ತೆ, ಸಮ್ ಡಿಸ್ಟರ್ಬೆನ್ಸ್ ಎಲ್ಲ ಇರುತ್ತೆ. ಸೊ ನೋಡೋರ್ಗೂ ಕೂಡ ಇಂಟ್ರೆಸ್ಟ್ ಬರಬೇಕು, ಏನಪ್ಪ ಸೌಂಡು ಅನ್ನೋ ಥರ ಆಗಬಾರ್ದು. ಅದೇ ಥರನೇ ಬೇರೆ ಕೆಲಸನೂ ಅದೇ ಥರ ಅಲ್ವಾ? ಅವರು ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತಲೂ ಹೇಳ್ತಾರೆ. ಬಟ್ ನನಗೇನೋ ಅದು ಮಾಡ್ಬೋದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ನಾವೇ ಮಾಡ್ಕೊಂಡು ಹೋಗಬೇಕು. ಓಕೆ ನೋಡೋಣ ನೆಕ್ಸ್ಟ್ ಟೈಮ್ ಅಂದ್ಕೊಂಡು ಸುಮ್ಮನೆ ಅದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಸದ್ಯಕ್ಕೆ. ಯಾಕಂದರೆ ನಾನು ತುಂಬಾ ಇದೇ ಥರದ್ದು ವರ್ಕ್ ಫ್ರಮ್ ಹೋಮ್ ಅದು ಇದು ಅಂದ್ಬಿಟ್ಟು ನನ್ನ ಮಗಳು ಚಿಕ್ಕದ್ರಿಂದನೂ ನಾನು ಟ್ರೈ ಮಾಡ್ತಾನೇ ಇದ್ದೀನಿ. ಅದೇ ಥರ ಕೈ ಕೂಡ ಕೈಯಿಂದ ದುಡ್ಡು ಹಾಕಿ ಕೂಡ ನಾನು ಅನುಭವಿಸಿದ್ದೀನಿ ಪಾರ್ಟ್ ಟೈಮ್ ಜಾಬ್ ಯಾವ ಥರ ಇರುತ್ತೆ ಹೇಗೆ ಅಂದ್ಬಿಟ್ಟು. ಸೊ ಹಾಗಾಗಿ ಇವ್ರು ದುಡ್ಡೇನು ಕೇಳಿಲ್ಲ, ಜಸ್ಟ್ ಬಟ್ ನಾಳೆ ಅಲ್ಲಿ ಹೋದ್ಮೇಲೆ ನಾಳೆ ಇದೆ ಲೆವೆನ್ ಓ ಕ್ಲಾಕಿಗೆ ಬನ್ನಿ ಅಂತ ಅಂದಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಅವ್ರು ಬ್ರೈನ್ ವಾಶ್ ಮಾಡೇ ಮಾಡ್ತಾರೆ. ಇದೇ ಥರನೇ ಒಂದು ಇನ್ಸಿಡೆಂಟ್ ನಮ್ಮ ಲೈಫಲ್ಲಿ ಆಯಿತು. ಆ್ಯಕ್ಚುಲಿ ನನ್ನ ಬರ್ಡೇ ಟೈಮಲ್ಲಿ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಸೊ ಆವಾಗಲೇ ಒಬ್ಬರು ಇನ್ಶೂರೆನ್ಸರ್ ಅವರು ಕೂಡ ರಿಲಯನ್ಸ್ ರಿಲಯನ್ಸ್ ಅವರು ರಿಲಯನ್ಸ್ ರೋಡ್ನಲ್ಲಿ. ಸೊ ಅವರು ಕೂಡ ಬಂದುಬಿಟ್ಟು ಕರೆದು ನಿಮ್ಗೆ ಗಿಫ್ಟ್ ಬರುತ್ತೆ, ಈ ಥರ ಬಾಂಡ್ ಬರುತ್ತೆ, ಆಕ್ಸಿಡೆಂಟ್ ಬಾಂಡ್ ಬರುತ್ತೆ ಹಾಗೆ ಹೀಗೆ ಅಂದ್ಬಿಟ್ಟು ಹೇಳಿದರು. ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದೆ. ಸೊ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಒಳ್ಳೆ ಚೆನ್ನಾಗಿ ಅವರು ಬ್ರೈನ್ ವಾಶ್ ಮಾಡ್ತಾರೆ ನಮಗೆ. ನಾವು ಮಾಡಲೇಬಾರ್ದು, ಅವ್ರು ದುಡ್ಡು ಎಷ್ಟು ಕೇಳಿದ್ರು ನಾವು ಒಪ್ಪಲೇಬಾರ್ದು ಅಂದ್ಕೊಂಡು ಹೋಗಿರ್ತೀವಿ. ಬಟ್ ಅಲ್ಲಿ ಹೋದ್ಮೇಲೆ ಅವರು ಯಾವ ಥರ ಬೇಕು, ಯಾವ ಥರ ಅವ್ರನ್ನ ಅಲ್ಲೇ ಅವ್ರ ಮೈಂಡನ್ನು ಬ್ರೈನನ್ನು ಯಾವ ಥರ ವಾಶ್ ಮಾಡ್ಬೋದು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಅಂದರೆ ನಾನು ಯಾವುದೇ ರೀತಿ ಈ ಒಂದು ವರ್ಕ್ ಮಾಡೋರಿಗೆ ಅಪೋಸಾಗಿ ನಾನು ಹೇಳ್ತಾ ಇಲ್ಲ, ನಾನು ಅವರ ಎನಿಮಿ ಕೂಡ ಅಲ್ಲ. ಅದನ್ನ ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಕ್ಷಮಿಸಬೇಡಿ. ಬಟ್ ವರ್ಕ್ ಫ್ರಮ್ ಅಂದರೆ ನನಗಾಗಿರುವಂಥ ಒಂದು ಎಕ್ಸ್ಪೀರಿಯೆನ್ಸ್ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ಅದೇ ಥರ ಹೇಳ್ಬಿಟ್ಟು ನಮ್ಗೆ ಇನ್ಸೂರೆನ್ಸ್ ಮಾಡಿಸ್ತೀನಿ ಅಂತ ಕರೆಸ್ಬಿಟ್ಟು, ಫ್ರೀಯಾಗಿ ಕೊಡ್ತೀನಿ ಅಂತ ಕರೆದ್ಬಿಟ್ಟು ನಾವೇ ನಮ್ಮ ಕೈಯಿಂದನೇ ಒಂದು ಇಪ್ಪತ್ತು ಸಾವಿರ ಅರೌಂಡ್ ಒಂದು ಟ್ವೆಂಟಿ ತೌಸಂಡ್ ಪೇ ಮಾಡಿ ಆ್ಯಕ್ಚುಲಿ ಅದು ಮಾಡಬೇಕಾಗಿತ್ತು. ನನ್ನ ಮಗಳ ಹೆಸರಿಗೆ ಒಂದು ಇನ್ಶೂರೆನ್ಸ್ ಮಾಡಿಸ್ ಬಂದ್ವಿ, ಅದು ನಮಗೆ ಹೆಲ್ಪ್ ಆಯಿತು. ಬಟ್ ಇನ್ಶೂರೆನ್ಸ್ ಇರೋರಿಗೂ ಕೂಡ ಕರೆದ್ಬಿಟ್ಟು ಆ ಥರ ಹೇಳ್ತಾ ಇರ್ತಾರೆ. ಸೊ ಗೊತ್ತಿದ್ದವರು ಇನ್ಶೂರೆನ್ಸ್ ಅವ್ರ ಹತ್ರ ಇದ್ದವರು ತೊಗೊಳ್ಳಲ್ಲ, ಇಲ್ಲದೆ ಇರೋರು ತೊಗೋತಾರೆ. ಆ್ಯಕ್ಚುಲಿ ನಾವು ನಮ್ಮ ಮಗಳ ಹೆಸರಲ್ಲಿ ಒಂದು ಇನ್ಶೂರೆನ್ಸ್ ಅಲ್ಲಿ ಹೋಗ್ಬಿಟ್ಟು ಮಾಡಿದ್ದು, ಅದೇ ಫಸ್ಟು ಅದೇ ಲಾಸ್ಟು ಅಂತ ಹೇಳ್ಬೋದು, ಮತ್ತಾವುದು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದೇ ಥರನೇ ಇರುತ್ತೆ ಇದು, ಬೇಡ ಅಂದ್ಕೊಂಡು ನಾನು ಇದಕ್ಕೆ ಹೋಗ್ತಾ ಇಲ್ಲ. ಬಟ್ ಯಾರಾದರೂ ಈ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋರು, ಇದೇ ಈ ಥರ ಈ ಒಂದು ಬೇಸಸಲ್ಲಿ ವರ್ಕ್ ಮಾಡ್ತಾ ಇರೋರು ನೋಡ್ತಾ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆ ಕೆಟ್ಟದಾಗಿ ಏನೋ ಕಾಮೆಂಟ್ಸ್ ಮಾತ್ರ ಮಾಡಬೇಡಿ, ಯಾಕಂದರೆ ನಾನು ಅವ್ರ ಅಪೋಸಿಟ್ ಎಲ್ಲ, ನನಗೂ ಕೂಡ ಬ್ಯಾಂಕಲ್ಲಿ ಎಕ್ಸ್ಪೀರಿಯೆನ್ಸ್ ಇದೆ, ಬ್ಯಾಂಕಲ್ಲಿ ವರ್ಕ್ ಮಾಡಿರೋದು, ನನಗೆ ಗೊತ್ತಿದೆ ಅದು ಹೇಗೆ ಅಂದ್ಬಿಟ್ಟು. ಸೊ ಬಟ್ ಅದರಲ್ಲಿ ಪಾರ್ಟ್ ಟೈಮ್ ಜಾಬ್ ಅಂದ್ಬಿಟ್ಟು ಗ್ಯಾರಂಟಿ ಇರಲ್ಲವಲ್ಲ, ಸ್ಯಾಲ್ರಿಡ್ ಇಲ್ಲ, ಅವ್ರು ಮಾಡೋ ವರ್ಕ್ ಮೇಲೆ ಅವರಿಗೆ ಇಷ್ಟು ಅಂತ ಕೊಡ್ತಾರೆ ಅಷ್ಟೇ. ಓಕೆ, ಇದನ್ನೇನೋ ಹೇಳಬೇಕು ಅನ್ನಿಸ್ತು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ. ನೋಡೋದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ ನನ್ನ ಬ್ಲಾಗ್ ಇಲ್ಲಿವರೆಗೂ ನೋಡೋದಕ್ಕೆ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.